ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. 2023 ಮೇ 20ರಂದು ರಾಜ್ಯದ ಕಾಂಗ್ರೆಸ್ ನೇತೃತ್ವದ ಮುಖ್ಯಮಂತ್ರಿಯಾಗಿ ಸಿಎಂ ಸಿದ್ದರಾಮಯ್ಯನವರು ಅಧಿಕಾರ ಸ್ವೀಕಾರ ಮಾಡಿದರು. 2 ವರ್ಷ ಆಯಿತು ಮೊನ್ನೆ ಮೇ 20. ಬಹುತೇಕ 2 ವರ್ಷ ಆದರೂ ಕೂಡ ಎರಡನೇ ಬಾರಿಯ ಮುಖ್ಯಮಂತ್ರಿಯಾಗಿ ಇಷ್ಟು ಖಡಕ್ ಇವತ್ತು ಸಭೆಯನ್ನು ನಡೆಸಿರಲಿಲ್ಲ. ಇವತ್ತು ರಾಜ್ಯದ ಎಲ್ಲ DC, CEO ಇತರ ಅಧಿಕಾರಿಗಳ ಸಭೆ ನಡೆಸಿದರು. ಇಲ್ಲಿ ವಿಧಾನಸೌಧ ಸಮ್ಮೇಳನ ಸಭಾಂಗಣದಲ್ಲಿ. ಆರಂಭದಲ್ಲೇ ಟೈಟ್ ಮಾಡ್ತಾ ಬಂದರು ಅಧಿಕಾರಿಗಳಿಗೆ. ಬಹಳಷ್ಟು ಖಡಕ್ ಏನು ಅಂದ್ರೆ ಇವತ್ತು ಸಭೆ, ಎಲ್ಲ ಹಂತದ ಸಭೆ, ಎಲ್ಲ ಹಂತದ ವಿಷಯಗಳನ್ನು ಕೂಡ ಇವತ್ತು ಬಹಳಷ್ಟು ಚರ್ಚೆ ಮಾಡಿದರು. ಆ ಸೈಡ್ ತೋರಿಸ್ತಾ ಇದ್ದೀನಿ, ಎಲ್ಲ ಅಧಿಕಾರಿಗಳಿರೋದು, ಸಭೆ ನಡೆಸೋದು. ಬಹುತೇಕ 2 ವರ್ಷ ಆದ್ರೂ ಇಷ್ಟು ಮಾಡಿರಲಿಲ್ಲ. ಇವತ್ತು ಮುಖ್ಯಮಂತ್ರಿಗಳು ಯಾಕೆ ಗೊತ್ತಿಲ್ಲ. ಮತ್ತೆ ಇನ್ನೊಂದು ವಿಶೇಷ ಏನಂದ್ರೆ ನಿಮಗ, ಮಧ್ಯಾಹ್ನ ಊಟಕ್ಕೆ ಬಿಟ್ರು ಅಧಿಕಾರಿಗಳಿಗೆ. ಅಲ್ಲಿ ಮುಖ್ಯ ಕಾರ್ಯದರ್ಶಿ ಮೇಡಮ್ ಅವರು ಹೇಳಿದ್ರು, ಇಲ್ಲ 45, ರಜನೀಶ್ ಶಾಲಿನಿ, 45 ನಿಮಿಷ ಊಟಕ್ಕೆ ಬಿಡೋಣ ಸರ್ ಅಂತ. ಇಲ್ಲ ಅರ್ಧ ಗಂಟೆ ಅಂತ. ಅರ್ಧ ಗಂಟೆಯಲ್ಲಿ ಊಟ ಮಾಡಿ ವಾಪಸ್ ಬಂದ್ರು ಮುಖ್ಯಮಂತ್ರಿಗಳು. ಎಂಟ್ರಿ ಕೊಟ್ಟರು ಸಮ್ಮೇಳನ ಸಭಾಂಗಣಕ್ಕೆ ಅರ್ಧ 30 ನಿಮಿಷದ ಒಳಗಡೆ. ಅವಾಗ ಅಲ್ಲಿದ್ದಂತೆ ಎಲ್ಲ ಸಿಎಂ ಖಡಕ್ ಎಂಟ್ರಿ ನೋಡಿ ಕಕ್ಕಾಬಿಕ್ಕಿ ಆದರು ಮಂತ್ರಿಗಳು ಮತ್ತೆ ಶಾಸಕರು, ಜೊತೆಗೆ ಅಧಿಕಾರಿಗಳು, DCಗಳು ಎಲ್ಲರೂ ಏನಪ್ಪ ಇದು ಅಂತ. ಅವ್ರು ಇನ್ನೂ ಊಟನೇ ಮಾಡ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಊಟಕ್ಕೆ ವ್ಯವಸ್ಥೆ ಮಾಡಿದ್ರು DCಗಳಿಗೆ, CEOಗಳಿಗೆ, ACಗಳಿಗೆ, ಬಂದಂತ ಅಧಿಕಾರಿಗಳಿಗೆ ಎಲ್ರಿಗೂ. ಅಲ್ಲಿ 45 ನಿಮಿಷ ಟೈಮ್ ಅಂತ ಹೇಳಿದ್ರು ಮುಖ್ಯ ಕಾರ್ಯದರ್ಶಿ ರಜನೀಶ್ ಶಾಲಿನಿ ಮೇಡಮ್. ಇಲ್ಲ ಅರ್ಧ ಗಂಟೆ ಅಂದ್ರು. ಅರ್ಧ ಗಂಟೆಗೆ ಏನು ಅವ್ರು ಹೋಗಿ ಅಲ್ಲಿ ತಮ್ಮ ಮುಖ್ಯಮಂತ್ರಿ ನಿವಾಸಕ್ಕೆ ಹೋಗಿ ಏನು ಊಟ ಮಾಡಿ ಬರ್ತಾರೆ ಅಂತ ಇವರು. ಆದ್ರೆ ಆ ಅರ್ಧ ಗಂಟೆಯಲ್ಲೇ ಬಂದ್ರು. ಅವ್ರ ವರ್ತನೆ ನೋಡಿ ಎಲ್ಲರೂ ಕಕ್ಕಾಬಿಕ್ಕಿ ಆದ್ರು, ಏನಿದು ಅಂತ. ಆದ್ರೆ ಅದ್ರ ಜೊತೆಗೆ ಇವತ್ತು CEOಗಳಿಗೆ ಮತ್ತೆ DCಗಳಿಗೆ ಭಾರಿ ಬೆಂಡೆತ್ತಿದ್ದಾರೆ. ಏನ್ ನೀವು ಏನ್ ಅಧಿಕಾರ ಮಾಡ್ತೀರಿ ಅಂತ. ಏನು ಅಂತ ಕೇಳಿದ್ರೆ, ಈ ಆಡಳಿತ ವೈಫಲ್ಯ ಆಗ್ಲಿಕ್ಕೆ ಕಾರಣ ಯಾರು? ನೀವು IAS, IPS, IFS ಏನು ಯಾಕೆ ಮಾಡ್ತೀರಿ ನೀವು? KAS ಎದಕ್ಕೆ ಮಾಡೋದು ನೀವು? ಯಾಕೆ ಬೇಕು ನೀವು? ಇಷ್ಟು ರೀತಿ ವಿಫಲ ಆಗೋದಾದ್ರೆ ಆಡಳಿತ ಯಾಕೆ ಬೇಕು? ಜನರಿಗೆ ಮೂಲಭೂತ ಸೌಕರ್ಯಗಳು ಸಿಗದಂತ ಪರಿಸ್ಥಿತಿ ತಂದು ನಿರ್ಮಾಣ ಮಾಡಿದೆ ಅಂದ್ರೆ ನಿಮ್ಮ ಅಗತ್ಯತೆ ಏನಿದೆ? DCಗಳೇ, CEOಗಳೇ, ನೀವು ಸಮನ್ವಯತೆ ಇಲ್ಲ. SP, DC, CEO ಸಮನ್ವಯತೆನೇ ಇಲ್ಲ. DFO ಏನ್ ಇವರೆಲ್ಲ ಮೇನ್ ಪಿಲ್ಲರ್ಸ್ ಇವರು 4, DC, SP, CEO, DFO ಇವರೆಲ್ಲ ಪಿಲ್ಲರ್ಸ್. ಇದು ಒಂದು ಜಿಲ್ಲೆಯ ಪಿಲ್ಲರ್ 4 ಮಂದಿ ಅಂದ್ರೆ ಇದ್ರ ಮೇಲೆ ಆ ಜಿಲ್ಲೆ ನಡೀತಿದೆ. ಇವರಲ್ಲಿ ಅಡ್ಜಸ್ಟ್ಮೆಂಟ್ ಒಂದ್ ಕಡೆ ಇಲ್ಲ, ಹೊಂದಾಣಿಕೆ ಇರೋದಿಲ್ಲ, ಸಮನ್ವಯತೆ ಇರೋದಿಲ್ಲ. ಅವರೊಂದಿಕ್ಕು, ಇವರೊಂದಿಕ್ಕು, ಇವರೊಂದಿಕ್ಕು. ಹಿಂಗಾದ್ರೆ ಏನಾಗುತ್ತೆ? ಕಾನೂನು ಸುವ್ಯವಸ್ಥೆ ಪರಿಪಾಲನೆ ಆಗೋದಿಲ್ಲ. ಜಿಲ್ಲಾ ವ್ಯವಸ್ಥೆಯಲ್ಲಿ ಏನು ಜನರಿಗೆ ಬೇಕಾಗಿದ್ದ ಅಗತ್ಯ ಸೌಲಭ್ಯಗಳು ಸಿಗುದಿಲ್ಲ, ರೈತರಿಗೆ ಸಿಗುದಿಲ್ಲ. ಇದು ಏನ್ ಮಾಡ್ತೀರಿ ನೀವು? DCನ ಸೋಂಬಾರಿ ಆದ್ರೆ, SPನ ಸೋಂಬಾರಿ ಆದ್ರೆ, ಮತ್ತೆ CEOನ ಸೋಂಬೇರಿ ಆದ್ರೆ ಉಳಿದ ಅಧಿಕಾರಿ ಪರಿಸ್ಥಿತಿ. ಆಮೇಲೆ ಇನ್ನೊಂದು ಖಡಕ್ ಎಚ್ಚರಿಕೆ ಕೊಟ್ಟು, ಇದು ಬಹಳ ವರ್ಷದ ಇದೆ, ಯಾವಾಗ ಈ ಆಡಳಿತ ವ್ಯವಸ್ಥೆ ಬಂತು ಅಲ್ಲಿಂದಾನೇ ಈ ಸಮಸ್ಯೆ ಇದೆ. ಎಲ್ಲರೂ ತಾಲೂಕಾ ಕೇಂದ್ರಗಳಲ್ಲಿ ಇರಬೇಕು ಅಧಿಕಾರಿಗಳು, ಜಿಲ್ಲಾ ಕೇಂದ್ರಗಳಲ್ಲಿ ಅಧಿಕಾರಿ ಇರಬೇಕು. ಎಷ್ಟು ಜನ ಇರ್ತಾರೆ ಬಂದ್ ನೋಡ್ರಿ, ಇಲ್ಲಿ ಇರಲ್ಲ ರೀ ಅವರು. ಅವ್ರಿಗೆ TA DA ಬೇಕು, ನಿಮ್ ಪಗಾರ ಬೇಕು, 6ನೇ ವೇತನ ಆಯೋಗ ಬೇಕು, 7ನೇ ವೇತನ ಆಯೋಗ ಬೇಕು, 8ನೇದ್ದು ಬೇಕು, 10ನೇದ್ದು ಬೇಕು. ಕೆಲಸ ಬೇಡ್ರಿ ಸರ್. ಹಿಂಗಾದ್ರೆ ಸರ್ಕಾರ ನಿಮ್ಗೆ ಕಪ್ಪು ಚುಕ್ಕೆ ಬರೋದು, ಕಳಂಕ ಬರೋದು ಸರ್ಕಾರದ ಮೇಲೆ. ಮುಖ್ಯಮಂತ್ರಿ ಏನ್ ಮಾಡ್ತಾ ಇದ್ದಾರೆ, ಉಪಮುಖ್ಯಮಂತ್ರಿ ಏನ್ ಮಾಡ್ತಾರೆ, ಸಚಿವರು ಏನ್ ಮಾಡ್ತಾರೆ, ಇವ್ರು ಏನ್ ಮಾಡ್ತಾರೆ ಅಧಿಕಾರಿಗಳು? ಇವ್ರಿಗೆ ದುಡ್ಡು ಒಬ್ಬೊಬ್ಬರಿಗೆ ನಾಲ್ಕು ನಾಲ್ಕು ಇಲಾಖೆ ಕೊಟ್ಟಿರಿ, ಅವ್ರು ತಿನ್ನ ನುಂಗಣ್ಣಗಳಾಗಿದ್ದಾರೆ. ತಿನ್ನೋದು ಬರೇ ಸುಳ್ಳು ಹೇಳೋದು, ಬರೇ ಕತೆ ಹೇಳೋದು. ZP meeting ಇರ್ಲಿ, KDP meeting ಇರ್ಲಿ, ಮಂತ್ರಿಗಳ ಮೀಟಿಂಗ್ ಇರ್ಲಿ, ಇನ್ನು ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳಿದ್ದಾರೆ ಪ್ರತಿಯೊಂದಕ್ಕೂ. ನಮ್ಮಲ್ಲಿ ಒಬ್ರು ಇದ್ದಾರೆ ಗದಗ ಜಿಲ್ಲೆಗೆ, ಅವ್ರು ಯಾವಾಗ ಬಂದಾರೋ ಗೊತ್ತಿಲ್ಲ. ಅದಕ್ಕೆ ಇವತ್ತು ಹೇಳಿದ್ರು, ಪ್ರತಿ ಜಿಲ್ಲೆಯ ಜಿಲ್ಲಾ ಕಾರ್ಯದರ್ಶಿಗಳು ಪ್ರತಿ ತಿಂಗಳ 2 ಬಾರಿ ನೀವು ಭೇಟಿ ಕೊಡಬೇಕು, ಪರಿಶೀಲನೆ ಮಾಡಬೇಕು, ಹಾಸ್ಟೆಲ್ಗಳಿಗೆ ಹೋಗ್ಬೇಕು, ಶಾಲೆಗಳಿಗೆ ಹೋಗ್ಬೇಕು, ಅನಿರೀಕ್ಷಿತ ಭೇಟಿ ಕೊಡ್ಬೇಕು, ನೀವು ಆಸ್ಪತ್ರೆಗಳಿಗೆ ಹೋಗ್ಬೇಕು. ಭಾರಿ ಖಡಕ್ ಹೇಳಿದ್ದಾರೆ. ಎಲ್ಲಿ ಸ್ಮಶಾನ ಇಲ್ಲ, ಎಲ್ಲಿ ಕಬ್ರಸ್ತಾನ ಇಲ್ಲ, ಅವುಗಳನ್ನು ಮಾಡಿಕೊಡಿ. ಎಲ್ಲಿ ರಸ್ತೆಗಳಿಲ್ಲ, ಎಲ್ಲಿ ಕೆರೆ ಒತ್ತುವರಿ ಎಲ್ಲಿಗಿದೆ ಒತ್ತುವರಿ ಇದು ಮಾಡಿ. ಆಡಳಿತ ನಿಮ್ಮಿಂದ ವೈಫಲ್ಯ ಆಗ್ತಾ ಇದೆ. ಆಮೇಲೆ ಹೊಸ ಜಿಲ್ಲೆಗಳು, ಹೊಸ ತಾಲೂಕುಗಳು, ಇಲ್ಲಿ ನಮ್ಮ ಗದಗ ಜಿಲ್ಲೆಗೆ ಲಕ್ಷ್ಮೇಶ್ವರ ಮತ್ತು ಗಜೇಂದ್ರಗಡ ಅಲ್ಲಿ ಇದು ಕುಡಿ ಏನೋ ವಿಧಾನಸಭೆ, ಮಿನಿ ವಿಧಾನಸೌಧ ಅಂತಿದ್ರು, ಈಗ ಜಿಲ್ಲಾಡಳಿತ ಅಂತಿದ್ರು, ಜಿಲ್ಲಾಡಳಿತ ಭವನ ಅದು ಹೋತೀಗ. ಇವತ್ತಿಂದ ಹೆಸರೇನು ನೀಡಿದಾರೆ ಅಂದ್ರೆ ಜಿಲ್ಲಾ ಪ್ರಜಾಸೌಧ, ಪ್ರಜೆಗಳಿಗೆ ಸೌಧ ಇದು, ನಿಮಗಲ್ಲ ಅಧಿಕಾರಿಗಳಿಗೆ. ನೀವು ಪುಕ್ಕಟ್ಟ ಕೆಲಸ ಮಾಡೋದಿಲ್ಲ, ಪಗಾರ ತಗೊಂತೀರಿ. ನಾನು ಮಂತ್ರಿ ಆಗಿನಿ, ಮುಖ್ಯಮಂತ್ರಿ ಆಗಿನಿ, ಜನರ ತೆರಿಗೆಯಿಂದ ನಾನು ತಿಂತಾ ಇದ್ದೀನಿ. ಇಷ್ಟು ಸೌಲಭ್ಯಗಳು ಪಡಿತಾ ಇರೋದು ಜನರ ತೆರಿಗೆಯಿಂದ, ಅವ್ರು ಕೊಡೋ ಭಿಕ್ಷೆಯಿಂದ ಬದುಕ್ತಾ ಇದೀವಿ ನಾವು. ಇವತ್ತು ಮುಖ್ಯಮಂತ್ರಿಗಳು ಹೇಳಿದ್ದು, ನಾನಲ್ಲ, ಮುಖ್ಯಮಂತ್ರಿ ಹೇಳ್ತಾ ಇದ್ದಾರೆ. ಇಲ್ಲಿ ಎಲ್ಲ ಬಂದಿದೆ ಅವ್ರದ್ದು ನೋಡ್ರಿ, CM office, media ಎಲ್ಲ ಎಲ್ಲ ಬಂದಿದೆ ಅವ್ರು. ಅದ ನೋಡ್ರಿ, ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ. DCಗಳು ಏನ್ ಮಾಡ್ತಾ ಇದ್ದೀರಿ, CEOಗಳು ಏನ್ ಮಾಡ್ತಾ ಇದ್ರಿ, SP ಏನ್ ಮಾಡ್ತಾ ಇದ್ರಿ, ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ. ಆಮೇಲೆ AC, DC court ಇರ್ತಾವಲ್ಲ, ಅಲ್ಲಿ ಪ್ರಕರಣಗಳನ್ನ ವಿಲೇವಾರಿ ಮಾಡೋದಿಲ್ಲ, ಇತ್ಯರ್ಥ ಮಾಡೋದಿಲ್ಲ, ಯಾಕೆ ಮಾಡೋದಿಲ್ಲ, ಅವನ್ನೆಲ್ಲ ಮಾಡಿ ಅಂತ ಹೇಳಿದ್ದಾರೆ. ಹೌದಾ? ಮಳೆ ಹಾನಿಗೆ ಹೋಗ್ರಿ, ಎಲ್ಲಿ ಮಳೆ ಹಾನಿಯಾಗಿದೆ, ಅತಿವೃಷ್ಟಿ, ಅನಾವೃಷ್ಟಿ, ಮನೆ ಹಾನಿ, ಮಳೆ ಹಾನಿ, ರಸ್ತೆಗಳು, ಸೇತುವೆಗಳು, ಹೋಗ್ರಿ ಭೇಟಿ ಕೊಡ್ರಿ. ಯಾಕ? ಆಮೇಲೆ ಇನ್ನೊಂದೇನು ಅಂದ್ರೆ, ಅಧಿಕಾರಿಗಳು ನೀವು ಸಭೆ ಇದ್ರೊಳಗೆ ಸಿಗೋದೇ ಇಲ್ಲ, ನೀವು ಕಚೇರಿ ಒಳಗೆ ಸಿಗೋದಿಲ್ಲ ಅನ್ನುವಂಥದ್ದು ಬಹಳಷ್ಟು ನಮ್ಗೆ ಸಮಸ್ಯೆ ಆಗಿದೆ. CEOಗಳು, ಆಮೇಲೆ ನೀವು ಎಲ್ಲೇ ಹೋಗ್ತಿದ್ರು ಅಲ್ಲಿ ಬುಕ್ ಬರೀರಿ, ಆಮೇಲೆ ಅದಕ್ಕೊಂದು ಪ್ರಕಟಣೆ ಕೊಡ್ರಿ, ಮುನ್ಸೂಚನೆ ಕೊಡ್ರಿ. ನಾಳೆ ನಾನು ಈ ಸೌಲಭ್ಯ ಇರೋದಿಲ್ಲ ಜಿಲ್ಲಾಡಳಿತ, DC ಆಗಲಿ, CEO ಆಗಲಿ, SP ಆಗಲಿ, ಕೊಡ್ಬೇಕು ನೀವು ಅಂತ ಹೇಳಿದ್ದಾರೆ. ಬಹಳಷ್ಟು ಕಂದಾಯ ಇಲಾಖೆ ಪ್ರಗತಿ ಪರಿಶೀಲನೆ ಮಾಡಿದ್ದಾರೆ. ಅಲ್ಲಂತರೂ ರೊಕ್ಕ ಬೇಕು, ರೊಕ್ಕ ಇಲ್ಲದೆ ಏನು ಕೆಲಸ ಆಗೋದಿಲ್ಲ. ನೀವೇನು ಬೊಬ್ಬೆ ಹಾಕಿದ್ರು ಇಷ್ಟೇ. ಯಾರು ನೀವು ದುಡ್ಡು ಬೇಕಿಲ್ಲಿ, ಪಗಾರ ಬೇಕು, ದುಡ್ಡು ಬೇಕು. ಎಲ್ಲೋ ಪಾಪ ಬಹಳ ಪ್ರಾಮಾಣಿಕ ಅಧಿಕಾರಿಗಳಿದ್ದಾರೆ, ಆದ್ರೆ ಅವ್ರಿಗೆ ಅದಕ್ಕೆ ಅವಕಾಶ ಇಲ್ಲ, ವರ್ಗಾವಣೆ ಮಾಡ್ಬಿಡ್ತೀರಿ. ಅಂತ ಅಧಿಕಾರಿಗಳು ಬೇಕಾಗಿಲ್ಲ. ಶಾಸಕರು ಅವ್ರ ವಿರುದ್ಧ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇಲ್ಲಿ ಅಂತ ಹೇಳಿದ್ರೆ ಒಟ್ಟು ಟೋಟಲಿ ಒಳ್ಳೆ ಅಧಿಕಾರಿಗಳನ್ನ ಯಾರು ತಗೋತಾರೆ ಹೇಳಿ ಇಲ್ಲಿ? ನೀವೇನೋ ಜಗ್ಗು ಸಿಕ್ಕಾಪಟ್ಟೆ ಒದರಾಡ್ತೀರಿ. 2 ವರ್ಷದ ನಂತರ ಇವತ್ತು ಎಚ್ಚರಾಗಿದ್ದೀರಿ ನೀವು, ಮುಖ್ಯಮಂತ್ರಿಗಳು ಇವತ್ತು ಎಚ್ಚರಾಗಿದ್ದೀರಿ. ಇಷ್ಟು ವೈಫಲ್ಯ ಯಾಕೆ ಆಗ್ತಾ ಇದೆ ನಮ್ಮ ರಾಜ್ಯದಲ್ಲಿ ಆಡಳಿತ ಅಂತ. DCಗೆ ನೋಟಿಸ್ ಕೊಡಿ, ACಗೆ ನೋಟಿಸ್ ಕೊಡಿ, ಎಲ್ಲ ಹೇಳ್ತೀರಿ ಕರೆ, ಆಗ್ಬೇಕಲ್ರಿ ಸರ್, ಇಂಪ್ಲಿಮೆಂಟ್ ಆಗ್ಬೇಕಲ್ಲ. ಬಡವ್ರ ಕ್ಯಾಂಟೀನು ಅದನ್ನು ಸುಧಾರಣೆ ಮಾಡ್ರಿ, ಪೂರ್ಣಗೊಳಿಸ್ರಿ ಅಂತ ಹೇಳಿದ್ರಿ. ಅನರ್ಹ ಪಡಿತರ ಚೀಟಿಗಳನ್ನ, ರೇಷನ್ ಕಾರ್ಡ್ ಏನು ಯಾರಿಗೆ ಅನರ್ಹ ಅದಲ್ಲ, ಅರ್ಹರಲ್ಲ, ಅನರ್ಹ, ಇಲ್ಲಿ ಅರ್ಹರಿಗೆ ಅದನ್ನ ಕ್ಯಾನ್ಸಲ್ ಮಾಡ್ತಾರೆ, ಅನರ್ಹರಿಗೆ ಇರ್ತಾವ ಒಂದು. ಆಮೇಲೆ ಇನ್ನೊಂದು ಏನಂದ್ರ, ದಕ್ಷಿಣ ಕನ್ನಡದಲ್ಲಿ ಭೂಕುಸಿತ ಆಗಿತ್ತು, ಮಳೆ ಬಂದು ಸಿಕ್ಕಾಪಟ್ಟೆ. ಅಲ್ಲಿ ಸಭೆಯಿಂದನೇ ದಿನೇಶ್ ಗುಂಡೂರಾವ್ ಅವ್ರನ್ನ, ಅಂದ್ರೆ ಅಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರು ಅವ್ರನ್ನು ಮತ್ತು DCನ ಸಭೆಯಿಂದನೇ ಕಳಿಸಿದ್ರು, ಹೋಗಿ ನೀವು ಹೋಗಿ ಅಲ್ಲಿ ಏನ್ ಸರಿ ಮಾಡಿಕೊಂಬರ್ರಿ ಅಂತ. ಇನ್ನು ರೈತರ ಆತ್ಮಹತ್ಯೆಗೆ ಪರಿಹಾರ ಕೊಡೋದಿಲ್ಲ, ಆತ್ಮಹತ್ಯೆ ತಡೆಗಟ್ಟೋದಿಲ್ಲ ನೀವು, ಇವನ್ನೆಲ್ಲ ಹೇಳಿದ್ದಾರೆ. ಸಿಂಧುತ್ವ ಪ್ರಮಾಣ ಕೊಡೋಕೆ ರೊಕ್ಕ ಕೇಳ್ತೀರಿ. ಆಮೇಲೆ ಪೋಕ್ಸೋ ಕಾಯ್ದೆ ಬಗ್ಗೆ ಜನರಿಗೆ ಅರಿವಿಲ್ಲ, ಕೆರೆ ಒತ್ತುವರಿ ಇಲ್ಲ, ಒಂದ ಎರಡ ಎಲ್ಲಗಳನ್ನು ಹೇಳಿದ್ದಾರೆ. ಆದ್ರೆ ಮಾಡೋರು ಯಾರು? DCಗೆ ಸಿಕ್ಕಾಬಿಟ್ಟು DC, CEO ಅವ್ರಿಗೆಲ್ಲ ಅಧಿಕಾರಿಗಳಿಗೆ ನೀರು ಇಳಿಸಿದ್ದಾರೆ, ಬೆವರು ಇಳಿಸಿದ್ದಾರೆ. ಅವ್ರು ಯಾರು ಕೇಳೋರು? ನೀವು ಇದು ಇಷ್ಟೇ ಆಗಿದ್ರೆ ಸಾಕಾಗೋದಿಲ್ಲ. ಇದರ ಬಗ್ಗೆ ಉಸ್ತುವಾರಿ ಸಚಿವರು ಎಲ್ಲಿದ್ದಾರೆ? ಆಮೇಲೆ ಅರಣ್ಯೀಕರಣ, ಸಮಾಜ ಅರಣ್ಯೀಕರಣ, ಇವರು ಇರ್ತಾರಲ್ಲ, ಇಬ್ಬಿಬ್ರು ಇದಾರ. ಸಾಮಾಜಿಕ ಅರಣ್ಯ ಇಲಾಖೆ ಐತಿ, ರೆಗ್ಯುಲರ್ ಐತಿ, ಇವ್ರು ಏನ್ ಮಾಡ್ತಾರ, ಎಲ್ಲಿದಾರ ಅವರು? ಹಿಂಗ ಅವರೇ ಕೇಳಿದ್ದಾರೆ. ಆಮೇಲೆ ಇನ್ನೊಂದು ವಂಡರ್ಫುಲ್ ಅಂದ್ರೆ ಬಾಲ್ಯ ವಿವಾಹ ಕಾಯ್ದೆ ತಡೆ ಐತಿ, ತಡೆ ಕಾಯ್ದೆ ಐತಿ ರಾಜ್ಯದೊಳಗೆ. ಈ ಸಾರಿ ಅವರೇ ಹೇಳಿದ್ದು, ಈ ಸಾರಿ 700 ಬಾಲ್ಯ ವಿವಾಹ ಆಗ್ಯಾವಂತ. ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅವ್ರು ಏನ್ ಮಾಡ್ತಾರೆ? ಬಾಲ ವಿಕಾಸದವ್ರು ಏನ್ ಮಾಡ್ತಾರೆ? ಅವ್ರ ಅವಕ್ಕೊಂದು ಇಲಾಖೆನೇ ಅದಾವು, ಏನ್ ಮಾಡ್ತಾರೆ ಅವ್ರು? ತಿನ್ನೋದು, ರೊಕ್ಕ ನೋಡೋದು, ವ್ಯವಹಾರ ಮಾಡೋದು, ಸರ್ಕಾರಿ ಜೀಪ್ಗಳನ್ನ ಸರ್ಕಾರಿ ಅವರೇ ಹೇಳ್ಯಾರ, ಕಾರು ಬಂಗ್ಲೆ ನೀವೇನು ದುರುಪಯೋಗ ತೊಳ್ತಾ ಇದ್ರಿ. ಇಲ್ಲಿ ಬರೀ ಮಾರ್ಕೆಟ್ಗೆ ಕಾಯಿಪಲ್ಲೆ ತರಕ್ ಬಂದಿರ್ತಾರ, ಅವ್ರ ಹೆಂಡತಿ ಮಕ್ಕಳನ್ನ ಅಡ್ಡಾಡ್ಸಕ ವಿಹಾರಕ್ಕೆ ಹೋಗಿರ್ತಾರ, ಸಾಲಿಗೆ ಮಕ್ಕಳು ಬಿಡಾಕ ಕಾರ್ ತಗೊಂಡ್ಬರ್ತಾರ, ಜೀಪ್ ತಗೊಂಡ್ಬರ್ತಾರ. ಸರ್ಕಾರಿ ಕಾರ್ ಇವು, ಅವು ಎಷ್ಟು ವೈಯಕ್ತಿಕ ಹೆಂಗ್ ಕುಂತಿರ್ತಾರ, ಮುಂದೆ ಕುಂತಿರ್ತಾರ ಅವ್ರ ಮಕ್ಕಳು ಅವ್ರ ಹೆಂಡತಿ ಹಿಂದೆ ಆರಾಮ್ ಐಸ್ ಆರಾಮ್, ಯಾರು ಕೇಳೋರಿಲ್ಲ. ಇವತ್ತು ಯಾಕೋ ಇವತ್ತು ಸಿಟ್ಟಿಗೆ ಎದ್ದು ಒದರಾಡಿದಾರೆ ಅಷ್ಟೇ, ಏನೋ ತಲೆ ಕೆಟ್ಟೈತಿ, ಏನೋ ಆಗೈತಿ ಅಂತ. ವರ್ಗಾವಣೆ ಅಲ್ಲಿ ಅಲ್ಲಿ ಬೆನ್ನತ್ತಾರೆ ಇವತ್ತು ವರ್ಗಾವಣೆ ತಂದೆ ಅದ ಎಂತಾರೆ ಎಲ್ಲ. ಆಮೇಲೆ ನೀವು ಇಲ್ಲಿ ಸಂವಿಧಾನದ ಪ್ರಕಾರ ಕೆಲಸ ಮಾಡಿ, ಅವ್ರು ಹೇಳಿದ್ದಾರೆ ಪಕ್ಕಾ ಇಲ್ಲಿ ಸಂವಿಧಾನ ಜನಪರ ಆಶಯಗಳಿಗೆ ಸ್ಪಂದಿಸಿದ್ರೆ ನಿಮ್ಮ ಕೆಲಸಕ್ಕೆ ಕುತ್ತು ಬರುತ್ತೆ, ನಿಮ್ಮ ಮ್ಯಾಗ ನಾವು ಆಕ್ಷನ್ ತಗೊಂತೀವಿ. ಹೌದು, ಎಲ್ಲಿ ತಗೊಂಡ್ರಿ? ಯಾವ ಗದಗ ಜಿಲ್ಲಾದಾಗ ಒಬ್ಬ ಅಧಿಕಾರಿ ಮ್ಯಾಗ ಆಕ್ಷನ್ ಆಗುದಿಲ್ಲ.
ಒಬ್ಬ ಅಧಿಕಾರಿ ಮೇಲೆ ಆಕ್ಷನ್ ಆಗಿದ್ದ ನೋಡಿಲ್ಲ ನಾನು. ಅಕಸ್ಮಾತ್ ಅವ ಸಸ್ಪೆಂಡ್ ಆದ್ರೆ ಪ್ರಮೋಷನ್ ಆಗೇ ಬರ್ತಾನೆ, ಇಲ್ಲೇ ಬರ್ತಾನ. ಇಲ್ಲೇ ಎಲ್ಲ ಪ್ಯೂನಿಂದ ಹಿಡಿದು ಇಲ್ಲೇ ಏನು ಉನ್ನತ ಎಲ್ಲ ಅಧಿಕಾರ ಇಲ್ಲೇ, ಟ್ರಾನ್ಸ್ಫರ್ ಇಲ್ಲ. ನಾನು ನಿಮ್ಗೆ ಎವಿಡೆನ್ಸ್ ಕೊಡ್ತೀನಿ, ಬೇಕಾದಷ್ಟು ಅಧಿಕಾರಿಗಳು ಎಲ್ಲೇ ಹೋಗ್ಲಿ 2 ತಿಂಗಳು 3 ಮತ್ತೆ ವಾಪಸ್ ಇಲ್ಲೇ ಎಲ್ಲ ಇಲ್ಲೇ ಬೀಗರು. ಅವ್ರು ಬಂದಾಗ ಅವರಂತೆ, BJP ಬಂದಾಗ BJP ಅಂತೆ, ಕಾಂಗ್ರೆಸ್ ಬಂದಾಗ ಕಾಂಗ್ರೆಸ್ನಂತೆ, ಒಬ್ಬೊಬ್ಬರಿಗೆ 4-4 ಇಲಾಖೆ ಏನ್ ಬೇಕಾದ್ರೂ ಕೇಳ್ತಾರೆ. ಅವ್ರು ಮಾಡಿದ್ದ ಕರೆ, ಅವ್ರ ಏನು ಎಲ್ಲಿ ನಗರಸಭೆ ನೀವು ತೆರಿಗೆ ತಗೋತೀರಿ ಎಲ್ಲದಕ್ಕೂ. RTO ಇಲಾಖೆಯವರು ಇವ್ರು ಪೊಲೀಸರು ಗಾಡಿ ಹಿಡಿತಾರ, ರಸ್ತೆ ಕೊಡ್ತೀರಿ ನೀವು, ಸರಿಯಾಗಿ ರಸ್ತೆ ಕೊಟ್ರಿ ಎಷ್ಟು ಟ್ಯಾಕ್ಸ್ ತುಂಬ್ತೀವಿ ವರ್ಷ ನಾವು? ಮೊದಲು ಮೂಲಭೂತ ಸೌಕರ್ಯ ಕೊಡ್ರಿ ನೀವು, ಆಮೇಲೆ ಹಿಡೀರಿ ಗಾಡಿ ಹಿಡೀರಿ, ಮತ್ತೊಂದು ಹಿಡೀರಿ, ಮತ್ತೊಂದು ಬೇಕಾದ್ ಮಾಡ್ರಿ. ಮೊದಲು ಇಲ್ಲಿ ಬೇಸಿಕ್ ನೀಡ್ಸ್ ಏನ್ ನೀವು ಕೊಡ್ಬೇಕಾಗಿ ನಿಮ್ ಜವಾಬ್ದಾರಿಗಳೇನು ಅದನ್ನ ಮಾಡ್ರಿ ನೀವು ಮೊದಲ. ಇದನ್ನ ನಾನೆಲ್ಲ ಹೇಳಕತ್ತಿದ್ದು CM ಒದರಾಡಿದಾರೆ ಇವತ್ತು ಸಿಕ್ಕಾಪಟ್ಟೆ ಒದರಾಡಿ. ಜಿಲ್ಲಾಧಿಕಾರಿ, ಜಿಲ್ಲಾ ರಕ್ಷಣಾಧಿಕಾರಿಗಳು ಮತ್ತು CEOಗಳು ತಮ್ಮ ಅಹಂಕಾರ ಬಿಡಬೇಕು. ಅಹಂ ಬದಿಗಿಟ್ಟು ಸಮನ್ವಯದಿಂದ ಕೆಲಸ ಮಾಡಿದ್ರೆ ಮಾತ್ರ ರಾಜ್ಯದ ಸಮಗ್ರ ಅಭಿವೃದ್ಧಿ ಸಾಧ್ಯ. ಇಲ್ಲ ನೋಡ್ರಿ, ಇಲ್ಲ ಅಂದ್ರೆ ನೀವು 3 ಮಂದಿ ಹೊಂದಾಣಿಕೆ ಆಗ್ಬಿಟ್ರಿ ಅಂದ್ರೆ ಅಥವಾ ಹೊಂದಾಣಿಕೆ ಆಗದೆ ಇದ್ರೆ ಅನಾಹುತ. ಅದಕ್ಕೆ ಅದನ್ನ ಹೇಳಿದ್ದಾರೆ, ಜನರಿಗೆ ಒಳ್ಳೆ ಕೆಲಸ ಮಾಡ್ರಿ. ಆಮೇಲೆ ಏನ್ ಹೇಳಿದಾರೆ ನೋಡ್ರಿ ಅವರು, ಕೌಶಲ್ಯ ತರಬೇತಿ ಅವು ಕೌಶಲ್ಯ ತರಬೇತಿ ಅವು ಇಲ್ಲಿ ಒಬ್ರು ಜಿಲ್ಲಾದಾಗ ಅದಾರ, ಭಾರಿ ಅದಾರ, ನಿಮ್ಗೆ ಹೇಳ್ತೇನೆ. ಆಮೇಲೆ ನೀವು ಇವನ್ ತಗೊಂತಿರಲ್ಲ ಅರ್ಜಿ ಜನಸ್ಪಂದನದೊಳಗೆ ಎಷ್ಟು ಅರ್ಜಿ ವಿಲೇವಾರ ಮಾಡಿದ್ರಿ? ಹೆಸರಿಗೆ ಜನಸ್ಪಂದನ ಆಗಬಾರ್ದು. ಸಚಿವರಿಗೆ ಹೇಳಿದ್ದಾರೆ ಮತ್ತು ಅಧಿಕಾರಿಗಳಿಗೆ ಹೇಳಿದ್ದಾರೆ, ಸಮಗ್ರವಾಗಿ ಕೆಲಸ ಮಾಡಿ ಜನರಿಗೆ ಉತ್ತಮವಾದಂತಹ ಸೇವೆ ಕೊಡ್ರಿ. ಅವ್ರ ಪಗಾರ, ಅವ್ರು ತುಂಬಿದ ತೆರಿಗೆ ಒಳಗೆ ನೀವು ಕಾರು, ಬಂಗ್ಲೆ, ಫ್ಯಾನು, ಫೋನು ಮತ್ತು AC ಎಲ್ಲ ಇರೋದು ಅವ್ರು ಕೊಟ್ಟ ತೆರಿಗೆ ಒಳಗ, ಅವ್ರ ಭಿಕ್ಷೆ ಒಳಗ ಅದೀವಿ, ಅವ್ರ ಋಣದಾಗ ಅದೀವಿ, ಆ ಋಣ ತೀರಿಸ್ರಿ. ನೌಕರಿ ನಿಮಗ, ಚಾಕರಿ ಮಾಡೋದಲ್ಲ. ಶಾಸಕರು ಸಚಿವರು ಚಾಕರಿ ಮಾಡಬೇಡ್ರಿ, ಜನರು ಚಾಕರಿ ಮಾಡ್ರಿ. ಅಂದ್ರೆ ನಿಮ್ಗೆ ಏನಾರು ಒಂದಿಟ್ಟು ಬೆಲೆ ಕೊಡುತ್ತೆ, ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ತಾನ ಅಂತ ಹೇಳಿದಾರ. ಸಂವಿಧಾನವನ್ನು ಎತ್ತಿ ಹಿಡೀರಿ ಹಿಂಗೆ ಹೇಳಿದಾರೆ. ಇವತ್ತು ಭಾರಿ ಖಡಕ್ ಸೂಚನೆ ಕೊಟ್ರ DC CEOಗಳ ಜೊತೆ ಮುಖ್ಯಮಂತ್ರಿ ಸಭೆ ಇವತ್ತು 30/5/2025 ಅಂದ್ರೆ ಶುಕ್ರವಾರ ಬೆಳಗಿಂದ ಸ್ಟಾರ್ಟ್ ಮಾಡ್ರೆ, ಅರ್ಧ ಗಂಟೆ ಊಟಕ್ಕೆ ಹೋಗಿ ಬಂದ್ರು. ಯಾಕಂದ್ರೆ ಕಳಕಳಿ, ಜನಪರ ಆಡಳಿತ ಕೊಡಬೇಕು ಅನ್ನುವಂಥದ್ದು. ಅದಕ್ಕೆ ಇವತ್ತಾದರೂ ಎಲ್ಲರೂ ಎಚ್ಚರಗೊಂಡು, ಈಗ ಅಧಿಕಾರಿಗಳು ಕರೆಕ್ಟಾಗಿ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡೋಕ್ಕಾಗತ್ತೆ? ಅದಕ್ಕೆ ಏನ್ ಮಾಡಿದ್ರು, ಮಿನಿ ಸೌಧ ಅಂತ ತೆಗೆದ್ರು. ಮಿನಿ ಸೌಧ ತೆಗೆದು ಅದನ್ನ ತಾಲೂಕಾ ಏನ್ ಮಾಡಿದ್ರು ಗೊತ್ತಾ, ತಾಲೂಕಾ ಪ್ರಜಾಸೌಧ, ಜಿಲ್ಲಾ ಆಡಳಿತ ಭವನ ತೆಗೆದು ಜಿಲ್ಲಾ ಪ್ರಜಾಸೌಧ ಅಂತ ಮಾಡಿದ್ರು. ಹೆಸರು ಮಾಡಿದ್ರೆ ಅಲ್ಲ, ಪ್ರಜಾಸೌಧ ಆಗ್ಬೇಕು. ಆಗ್ಬೇಕಂದ್ರೆ ಅಧಿಕಾರಿಗಳು ನೀವು ಹೇಳ್ದಂಗೆ ಕೆಲಸ ಮಾಡ್ಬೇಕು. ಕೆಲಸ ಮಾಡಿದಾಗ ಮಾತ್ರ ಪ್ರಜಾಸೌಧ ತಾನೇ ಆಗತ್ತೆ. ಹೆಸರು ಬದಲಿ ಮಾಡಿದ್ರೆ ಆಗುದಿಲ್ಲ. ಅಧಿಕಾರಿಗಳ ಬದಲಿ ಮಾಡ್ರಿ, ಇವ್ರಿಗೆ ಟ್ರಾನ್ಸ್ಫರ್ ಕೊಡ್ರಿ, ನೀರಿನ ಜಾಗಕ್ಕೆ ಹಾಕ್ರಿ ಅವ್ರನ್ನ, ಎಲ್ಲಿ ಕೆಲಸ ಮಾಡೋದಿಲ್ಲ ಅವ್ರನ್ನ. ಅಂದ್ರೆ ನಿಮ್ಗೆ ಅವರು ನೀವ್ ಹೇಳ್ದಂಗೆ ಕೇಳ್ತಾರ. ಇಲ್ಲ ಇಷ್ಟು ಒದರಾಡಿ ನಿಮ್ಮ ಅಷ್ಟಕ್ಕೆ ನೀವು ಹೋಗ್ತೀರ, ಅವ್ರ ಅಷ್ಟಕ್ಕೆ ಅವ್ರು ಹೋಗ್ತಾರ.
ಹಂಗೆ 2 ವರ್ಷದ ಮೇಲೆ ನೀವೇ ಎಚ್ಚರಗೊಂಡ್ರಿ, ಹಿಂಗೈತಿ ಆಯ್ದು ರಾಜ್ಯ ಅಂತ. ಏನೇನು ಆಗಕತ್ತೈತಿ ನೋಡ್ತಾ ಇದ್ದೀರಿ ನೀವು. ಕಾನೂನು ಸುವ್ಯವಸ್ಥೆ, ಶಾಂತಿ ಪರಿಪಾಲನೆ, ಮೂಲಭೂತ ಸೌಕರ್ಯ, ಬಡವರು ನೋವು, ಮಳೆ ಹಾನಿ, ಬೆಳೆ ಹಾನಿ, ರೈತರ ಗೋಳು, ಸಾರಿಗೆ ವ್ಯವಸ್ಥೆ, ವಿದ್ಯಾರ್ಥಿಗಳ ಗೋಳು, ಎಲ್ಲ ಎಲ್ಲ ರೀತಿಯೊಳಗು ಈ IAS ಅಧಿಕಾರಿಗಳು, CEOಗಳು, SPಗಳು ಏನು ಹಿಂಗಿದೆ ಅಂತ ನೀವೇ ಹೇಳಿದಿರಿ, ಅದನ್ನ ನಾ ಹೇಳಿದ್ದೀನಿ. ಆಮೇಲೆ ಒಟ್ಟಾರೆ ಇವತ್ತು ಮಾತ್ರ ಖಡಕ್ಕಾಗಿದ್ರು ಮುಖ್ಯಮಂತ್ರಿಗಳು. ಬಹಳಷ್ಟು ಖಡಕ್ಕಾದಂಥ ಸೂಚನೆ ಕೊಟ್ಟಿದ್ದಾರೆ, ಎಚ್ಚರಿಕೆ ಕೊಟ್ಟಿದ್ದಾರೆ. ಕೆಲಸ ಮಾಡಿ ಜನರ ತೆರಿಗೆಯಿಂದ ತಗೊಳ್ಳುವಂಥ ಪಗಾರಕ್ಕೆ, ಭತ್ಯೆಗೆ, ಸೌಲಭ್ಯಕ್ಕೆ ಕಿಂಚಿತ್ತಾದ್ರೂ ಗೌರವ ಕೊಡ್ರಿ. ಒಬ್ಬ ಮನುಷ್ಯ ಒಂದ್ ದಿವಸ ಹೋಗಿ ತೆಗ್ಗ ಕಡೆಗೆ ಹೋದ್ರೆ ಅವ್ನಿಗೆ ಎಷ್ಟ್ರಿ? 200 300 ಮುಗೀತು. ಅವ್ನು ಹೋಗ್ಲಿದ್ರೆ ಅವ್ನ ಪಗಾರ ಇಲ್ಲ. ಇವ್ರಿಗೆ ಹಂಗಲ್ಲ, ಇವ್ರಿಗೆ ಹಂಗಲ್ಲ. ಇವ್ರು ರಜಾ ಅದಾವು, EL ಅಂತ ಇದಾವು, ಮೆಡಿಕಲ್ ಅಂತ ಅದಾವು, ಅದು ಏನೇನೋ CL ಅಂತ ಅದಾವು, ಅವಕ್ಕೂ ಪಗಾರ. ರಿಟೈರ್ಡ್ ಆದ್ಮೇಲೆ ಪೆನ್ಷನ್, ಇನ್ನೇನು ಬೇಕು ನಿಮ್ಗೆ? ಆಮೇಲೆ ಏನು ಗುದ್ಲಿ ಹಿಡಿಬೇಕಾಗಿಲ್ಲ, ಸಲ್ಕಿ ಹಿಡಿಬೇಕಾಗಿಲ್ಲ ನೀವು. ಮ್ಯಾಗ ಫ್ಯಾನು ಇಲ್ಲ AC, ಕೆಳಗ ಫೋನು, ಮೊಬೈಲು, ಕಾರು, ಕೈಗಾಳು, ಕಾಲಿಗಾಳು, ಇಷ್ಟೆಲ್ಲ ಇದ್ದು ಮಾಡಕ್ಕೆ ಏನು ಏನು ಮಂಡೆ ಮರಿ ನಿಮಗೆ ಅಂದ್ರವರು. ಇಂಡೈರೆಕ್ಟು ತಿಳ್ಕೊಬೇಕಲ್ಲ ನಾವು. ಶ್ರದ್ಧೆ, ಭಕ್ತಿ, ಗೌರವ, ಸಮಾಜ, ಜನ, ಬಡತನ, ನೋವು, ನಲಿವು, ಸಮಸ್ಯೆ, ಅಧಿಕಾರ, ವ್ಯವಸ್ಥೆ, ಈ ಚೇರಿಗೆ ಗೌರವ ಕೊಡ್ಬೇಕು. ಈ ಚೇರಿಗೆ ರೈಟ್ ಚೇರ್, ರೈಟ್ ಪರ್ಸನ್. ಬರೀ ಹಣ, ದುಡ್ಡು, ಕಮಿಷನ್ನು, ಭ್ರಷ್ಟತೆ, ಹಿಂಗಾದ್ರೆ ಕೆಲಸ ಸರ್. ಸೊ ಹಿಂಗಾಗಿ ಇವತ್ತು ಬಹಳಷ್ಟು ಖಡಕ್ಕಾದಂಥ ಒಂದು ಮುಖ್ಯಮಂತ್ರಿಗಳಾಗಿದ್ರು. ಭಾರಿ ಖಡಕ್ಕಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ರು, ಬಹಳ ತರಾಟೆ ತಗೊಂಡ್ರು, ಚೀಮಾರಿ ಹಾಕಿದ್ರು, ಬೆವರು ಇಳಿಸಿದ್ರು, ಬೆಂಡೆತ್ತಿದ್ರು. ಇನ್ನಾರು ನೋಡ್ಬೇಕು ಏನಾದರೂ. ಇದು ನಮ್ಮ ಲಕ್ಷ್ಮೇಶ್ವರ ಗಜೇಂದ್ರ ತಾಲೂಕಾ ಪ್ರಜಾಸೌಧ ಕೊಟ್ಟಿದ್ದಾರೆ, ಸ್ಯಾಂಕ್ಷನ್ ಮಾಡಿದ್ದಾರೆ, ಕಟ್ಟಿ ಅದನ್ನು ಪೂರ್ಣಗೊಳಿಸಿ ಅಂದರೆ ಕ್ಯಾಂಟೀನ್ ಕೊಟ್ಟಿದ್ದಾರೆ ಗದಗ ಜಿಲ್ಲೆಗೆ. ಎಲ್ಲ ಎಲ್ಲ ಇಲಾಖೆಗೆ, ಕಂದಾಯ, ಪ್ರವಾಸೋದ್ಯಮ, ಕಾನೂನು, ಏನು ಎಷ್ಟು ಇಲಾಖೆ ಅದಾವು ಇಷ್ಟು ಇಲಾಖೆಯನ್ನು ಒಳ್ಳೆ ರೀತಿಯಾದಂಥ ಒಂದು ಇವತ್ತು ಖಡಕ್ಕಾದಂಥ ಒಂದು ಸಭೆ ನಡೆಸಿದ್ದಾರೆ. DC, CEO ಮತ್ತು AC ಅವೇನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಬಹಳ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ. ನೋಡ್ರಿಪ್ಪ ಅಂದಿದ್ದಾರೆ, ಮಾಡ್ರೋ ಕೆಲಸ ಮಾಡ್ರಿ, ಕೆಲಸ ಮಾಡಿ ಏನಾಗಿದೆ ನಿಮಗೆ, ನೀವೆಲ್ಲ IAS ಯಾಕೆ ಬೇಕು? ಮತ್ತು ಅದನ್ನು ಹೇಳಿದ್ರು ಯಾಕೆ IAS ಬೇಕು ಅಂತ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಇರ್ಲಿ IASಗಳು ಅಂದಿದ್ದಕ್ಕೆ ಇದನ್ನ ಈ ವ್ಯವಸ್ಥೆ ಇದೆ ಅಂದ್ರು. ಅವನ್ನೆಲ್ಲ ಹೇಳಿದ್ದಾರೆ, ಅವನ್ನೆಲ್ಲ ಹೇಳಿದ್ರೆ ಟೈಮ್ ಆಗತ್ತೆ. ಸೊ ಒಟ್ಟಾರೆ ಇವತ್ತು ಮುಖ್ಯಮಂತ್ರಿಗಳು ಬಹಳಷ್ಟು ಖಡಕ್ಕಾದಂಥ ಒಂದು ಸಭೆ ನಡೆಸಿದ್ರು, ಬಹಳ ಎಚ್ಚರಿಕೆ ಕೊಟ್ಟರು. ಇವತ್ತು ಅವರು ಕೂಡ ಎಚ್ಚರಗೊಂಡಿದ್ದಾರೆ. ಇನ್ನು ಮುಂದೆ ಅಧಿಕಾರಿಗಳು ಎಚ್ಚರ ಆಗ್ತಾರೋ ಇಲ್ಲ ಗೊತ್ತಿಲ್ಲ. ಈಗಂತೂ ಮುಖ್ಯಮಂತ್ರಿಗಳು, ಸಚಿವರು ಎಚ್ಚರ ಆಗಿದ್ದಾರೆ. ಅಧಿಕಾರಿಗಳು ಇನ್ನು ಇಷ್ಟೆಲ್ಲ ಹೇಳಿಸ್ಕೊಟ್ಟ ಮೇಲೂ ಇನ್ನು ಕೆಲಸ ಮಾಡದಿದ್ರೆ ಅವರಷ್ಟು ಚರ್ಮ ದಪ್ಪ ಇದೆ ಅನ್ನೋದಕ್ಕೆ ಇನ್ನೊಂದು ಸಾಕ್ಷಿನೇ ಇಲ್ಲ. ಮೂರು ಬಿಟ್ಟವರು ಊರಿಗೆ ದೊಡ್ಡವರು ಅನ್ನೋ ಗಾದೆ ಕೆಲವೊಮ್ಮೆ ಅಪ್ಲೈ ಆಗುತ್ತೆ. ಆದರೂ ಒಳ್ಳೆ ಅಧಿಕಾರಿಗಳಿದ್ದಾರೆ, ಒಳ್ಳೆ ಕೆಲಸಗಾರಿದ್ದಾರೆ. ಇಂಥವ್ರು ಮಾಡೋದ್ರಿಂದ ಅವು ಹೋಗ್ತಾವು. ಹಿಂಗ ಇನ್ನೊಂದು ಏನಾಗೈತಿ, ಈಗ ಒಂದೊಂದು ಇದಕ್ಕೆ ಒಂದೊಂದು ಸಂಘ ಆಗ್ಬಿಟ್ಟಾವು. ಅವೆಲ್ಲ ಏನಾದರೂ ಸೊ ಆದರೂ ಏನಾಗಲಿ, ಜನಪರ ಆಡಳಿತ ಬೇಕು, ಸಂವಿಧಾನದ ಆಶಯದಂತೆ ಆಡಳಿತ ಕೊಡ್ರಿ ಅಂತ ಹೇಳ್ತಾರೆ. ಜನರ ಸಮೀಪ ಹೋಗ್ರಿ, ಜನರಿಗೆ ಕೊಡ್ರಿ. ನಗರಸಭೆ ನೋಡ್ರಿ, ನಮ್ಮ ಗದಗಿನ ನಗರಸಭೆ ಅಂತರೂ ಯಪ್ಪ ದೇವರೇ ಗತಿ, ಅದಕ್ಕೆ ದೊಡ್ಡ ಗ್ರಹಣ ಯಾವಾಗಲೂ. ಹಿಂಗೆ ನಗರಸಭೆ ಸರಿಯಾಗಿ ಆಡಳಿತ ಇಲ್ಲ. ಈ ಲೋಕಲ್ ಗೌರ್ಮೆಂಟ್ ಅವ್ರು ಅದನ್ನೇ ಅಂದ್ರು, ಸ್ಥಳೀಯ ಸರ್ಕಾರ ಏನ್ ಮಾಡ್ತಾ ಇದೆ? ಜಿಲ್ಲಾ ಪಂಚಾಯತ್ ನೀವೇ ಇಲೆಕ್ಷನ್ ಮಾಡಿಲ್ಲ, ತಾಲೂಕ್ ಪಂಚಾಯತ್ ಇಲೆಕ್ಷನ್ ಇಲ್ಲ. ಸೊ ಹಂಗಾಕವು ಈ CEOಗಳ ಮೇಲೆ ಇವು ಗಡಕ CEOಗಳೆಲ್ಲಿ ಇರ್ತಾವ, ಹೋಗ್ಕವು ಹಿಂಗ್ ನೋಡ್ತಾವ, ನೋಡಿಪ್ಪ ಮಾಡಿ ಆಯ್ತು ಬನ್ನಿ ಹೋಗಿ ಅಂದ್ರೆ ಯಾರು ಮಾಡ್ತಾರ? ದಂಡಂ ದಶಗುಣಂ ಭವೇ, ಶಿಕ್ಷೆ ಆಗ್ಬೇಕು ಅಂದ್ರೆ ಕೆಲಸ ಆಗ್ತಾವ, ಆಗದಿದ್ರೆ ಆಗೋದಿಲ್ಲ. ಆದ್ರೆ ಒಟ್ಟಾರೆ ಇವತ್ತು ಅದ್ಭುತವಾದಂಥ ಸಭೆಯನ್ನ ಮುಖ್ಯಮಂತ್ರಿಗಳು ನಡೆಸಿದ್ರು 2 ವರ್ಷದ ನಂತರ. ಇದೇ ರೀತಿ ಖಡಕ್ ಎಚ್ಚರಿಕೆ ಕೊಡ್ತಾ ಮೀಟಿಂಗ್ ಸಭೆಗಳನ್ನು ಮಾಡ್ತಾ ಜಿಲ್ಲಾವಾರು ಸಂಚಾರ ಮಾಡ್ತಾ ಇದ್ರೆ ಅದು ಆಡಳಿತದಲ್ಲಿ ಒಂದಿಷ್ಟು ಚುರುಕು ತರಲಿಕ್ಕೆ ಸಾಧ್ಯತೆ ಇದೆ. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಆನಂದ್. ನಮಸ್ಕಾರ.